Happy birthday.
M T ಓಡಿಸ್ದನ.
Guys, ಹುಡುಗ ಎದುರು ಕಡೆ ಓಡೋಗ್ತಾವಣಿ. ಗೈಸ್, ಇವಾಗ ಈ ಹೂವನ್ನ ತಗೊಂಡು ಹೋಗ್ತಾ ಇದೀವಿ. ಹ್ಯಾಪಿ ಬರ್ಡೇ ಶಂಕು ಅಂತ ಬರೀ. ಹಾಕದ ಕಲರ್ ರೆಡಿ ಆಗಿದ್ದ ಹುಡುಗ. ಅಜೀಬು. ಇದು ಯಾರು ಗೊತ್ತಾ ಇದು? ಹಾಂ, ನೀನು ಎಕ್ಸು. ಹ್ಞೂ, ಹ್ಯಾಪಿ ಬರ್ಡೇ ಟು ಆಡ್ದು ಕಿತ್ಕೊಂಡು ಆಡ್ಲಾಡ್ದು ಅಲ್ಲಾಡ್ದು. ನಮ್ದು ನಾವು ನೋಡ್ಕೋಬೇಕು, ಆಮೇಲೆ ಎಲ್ಲರಿಗೂ.
ಬೆಳಿಗ್ಗೆ
ಹ್ಞೂ ನೋ ಅಂತ ಹೇಳ್ತಾನೆ.
ಮಾತಾಡಿಸಿದ್ರೆ ನೆಮ್ಮದಿ ಆನಂದ ಆಗುತ್ತೆ.
ಹಂಗ ಗೈಸ್, ಕೊನೆಗೂ ಬಂತು ಫ್ರೈಡ್ ರೈಸ್. ನಮಸ್ಕಾರ ಗುರು, ಎಲ್ಲರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತು ನಮ್ಮದು ಶಂಕು ಬರ್ಡೇ ಇತ್ತು. ಸೊ ಅವ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಹೋಗ್ತಾ ಇದೀವಿ. ನೋಡ್ರಿ ಇಲ್ಲಿ ಯಾರ್ಯಾರು ಬಂದವ್ರೆ. ಇಲ್ಲಿ ನಮ್ಮ ಸಂತು ಆಯ್ ಮಾಡೋ, ಇಲ್ಲಿ ನಮ್ಮ ಚೇತು ಆಯ್ ಮಾಡು ಸಲಾಮ್, ಇಲ್ಲಿ ನಮ್ಮ ನೂತನ್ ಬ್ರೋ. ಓಕೆ, ಈಗ ಹೋಗೋಣ ಬನ್ನಿ ಗೈಸ್. ಇವತ್ತು ಪ್ರ್ಯಾಂಕ್ ಮಾಡೋಣ ಫಸ್ಟು, ಆಮೇಲೆ ಕೇಕ್ ಕಟ್ ಮಾಡೋಣ. ಏನಂತೀಯ? ಹಾಂ, ಇದು ಸುಮ್ಮನೆ ಕೇಕ್ ಬಾಕ್ಸ್ ಹಾಕಿರೋಣ. ಹ್ಞೂ, ಅಟಮ್ ಬಾಂಬ್ ಈ ಕಣ ಆಯ್ತಾ?
ಸಿಂಗಲ್ ಪೀಸ್ ಕೊಡಲ್ಲ, ಬಾಕ್ಸ್ ಕೊಡೋದು.
ಗೈಸ್, ಅಟಮ್ ಬಾಂಬ್ ಇಕ್ಕಿ ಪ್ರ್ಯಾಂಕ್ ಮಾಡೋಣ ಬನ್ನಿ ಗೈಸ್. ಈಗ
ಚಿದ್ರ ಚಿದ್ರ ಆಗೋಗ್ಬಿಡ್ಬೇಕು.
ಗೈಸ್ ನೋಡಿ ಗೈಸ್, ಬಂದ ಬರ್ತಡೇ ಬಾಯ್. ಬಾರೋ ಮುಂದೆ ಬಾರೋ, ಕೈ ಕೊಡಲಿ.
ಏನ್ ಕಟ್ ಮಾಡೋದು?
Happy birthday.
M T ಓಡಿಸ್ದನ.
ಏನ್ ಕೊಡಿಸ್ತಾನೆ?
ಪಾರ್ಟಿಯಲ್ಲಿ ಲೈ ಪಾರ್ಟಿ ಎಷ್ಟು ಸಿಕ್ಕಿದ್ಯಾ?
ಕೊಡಿಸ್ತೀನಿ ಬಾ. ಎಷ್ಟು ಐತಿ?
ಓ, ಯಾವ್ದು ಬ್ಯಾಗಿ ಪ್ಯಾಂಟು ಲೂಸಾ?
ಎಲ್ಲ ಬೆಲ್ಟ್ ಹಾಕೊ ಬಂದಿದ್ದೀನಿ.
ಓ, ಫುಲ್ ಬೆಲ್ಟ್ ಹಾಕೋ ಬಂದಿ ಎಲ್ಲ. ಎಷ್ಟು ಸಿಕ್ಕಿದ್ಯಾ ತೆಗಿ ದುಡ್ಡು.
ಎಷ್ಟು ಇಲ್ಲ, ಇವಾಗ ಜೋಬಾಗ ನೂರೈವತ್ತು ರೂಪಾಯಿ ಐತೆ.
ಲೇ, ನಾವ್ ಎಂಟು ಜನ ಇದೀವಿ.
ಮನೆಗೈ ತಾಂಬತ್ತೀನಿ ತಡಿ.
ಮತ್ ಬೇಗ ತಾಬೋಗು, ನಿಮ್ಮ ಅಣ್ಣನ್ ಕರ್ಕೊ ಹೋಗು. ಗೈಸ್, ಹುಡ್ಗ ಎದ್ರು ಕಡೆ ಓಡೋಗ್ತಾವಣಿ. ಏ ಬಾರೋ, ಇರ್ಲಿ ಬಾರೋ, ಎದ್ರುಕೋಬೇಡ. ಒಳ್ಳೆ ಕುಡ್ದಿರೋ ಅಂತಾರ ಅವ್ನು ನೋಡ್ರಿ ಗೈಸ್. ಹಾಕೊಂಬಂದಿದ್ಯೇನೋ
ಹಾಕ ಬಂದಿಲ್ಲ.
ಗೈಸ್ ನೋಡಿ ಗೈಸ್, ತಮ್ಮನ್ ಫಸ್ಟ್ ಬಿಟ್ಬಿಟ್ಟು ಈಗ ಅಣ್ಣ ಬರ್ತಾವನೆ. ಹಾಯ್ ಮಾಡಿ ಹೋಗ್ಲಿ.
ಕತ್ಲಾಗ ಏನ್ ಕಾಣ್ತೈತೆ?
ಇಲ್ಲ, ಕಾ ಫ್ಲ್ಯಾಶ್ ಆನ್ ಮಾಡಿದ್ದೀನಿ ಹೇಳು. ಯಾಕೆ ಹಾಕೊಂಬಂದಿದ್ಯಾ?
ಬ್ಲಾಕಲ್ಲಿ ಟಿಕೆಟ್ ಮಾರಿ ಮಾರಿ ಸಾಕಾಗೋಗೈತೆ.
ಗೈಸ್ ನೋಡಿ ಗೈಸ್, ಸಾರಿ ಇವಾಗ ಬಂದವನೆ. ಹಾಯ್ ಮಾಡೋ ಒಂದು.
The name is Arya.
ಇಬ್ರು ಕುಚಿಕು, ಇವನು ಮತ್ತು ನಮ್ಮ ಶಂಕು. ಹಾಂ.
ಹಂಗೋಸ್ಕರ ಒಂದ್ ಗಂಟೆ
ಹ್ಞೂ, ಆರ್ಮಿ ಆರ್ಮಿ ಥರ ಕಾಪಾಡ್ತಾನೆ ಎಲ್ಲೋ ನೋಡೋ. ಪಾರ್ಟಿ ಯಾವಾಗ ಕೊಡಿಸ್ತೀಯ ನಿನ್ನ ಬರ್ತಡೇದು?
ಸಪ್ರೇಟಾ?
ಎಮ್ ಟಿ ಎಮ್ ಟಿ ಹಾಕೊಂಬಂದವನು ಗೈಸ್ ಇವನು. ಎಲ್ಲಿ ಕುತ್ಕೊಂಬಂದು ಗೈಸ್, ಇಂಡಿಕೇಟ್ರೆ ಮುರಾಕ್ಬಿಟ್ಟವನೆ.
ಸರಿ ಆಯ್ತು.
ಹಾಂ, ಇಲ್ಲಿ ಮೆಕ್ಯಾನಿಕ್ ಇರ್ಬೇಕಾದ್ರೆ ಯಾಕೆ ಎದ್ರ ನಮಗೆ? ನೋಡ್ರಿ, ನಲ್ವತ್ತರಲ್ಲಿ ಹೋಗ್ತಾವ ಅಷ್ಟೇ. ಇನ್ನು ಇವಾಗ ಹೋಗ್ತಾನೆ ತಡೀರಿ.
ಗೈಸ್ ಇವಾಗ ಹೂನಾರ ತಗೊಳಕ್ಕೆ ಹೋಗ್ತಾ ಇದೀವಿ ನನ್ನ ಬರ್ತಡೇ ಬಾಯ್ಗೆ ಹಾಕೋಕ್ಕೆ. ಸೊ ಈಗ ಹೋಗೋಣ ಬನ್ನಿ, ಹೋಗಿ ಹೂನಾರ ತಗೋಬೇಕು. ಈಗ ಹೋಗೋಣ ಬನ್ನಿ ಗೈಸ್, ತಗೋ ಹೋಗಿ. ಯಾವುದು ಯಾತ ಅಂತ ಗುಲಾಬಿದು ಇದು ಆಂಟಿ ಯಾರ ಇದು? ಇದೆಷ್ಟು ಇದೆಷ್ಟು? ಹಾಂ ಇದೆಷ್ಟು ಅದೆಷ್ಟು? ಗೈಸ್ ಇವಾಗ ಈ ಹೂವನ್ನ ತಗೊಂಡು ಹೋಗ್ತಾ ಇದೀವಿ. ಈ ಹೂವು ಹೆಸರು ಏನು ಅಂತ ಗೊತ್ತಿಲ್ಲ. ಈಗ ಕೇಕ್ ತಗೋಬೇಕು, ಕೇಕ್ ಕೊಡ್ಬೋ ಬಾ. ಗೈಸ್ ಇವಾಗ ಕೇಕ್ ತೊಗೊಂಡು ವಾಪಸ್ ಹೋಗ್ಬೇಕು. ಬನ್ನಿ ಗೈಸ್ ಹೋಗೋಣ. ಗೈಸ್ ಇವಾಗ ಕೇಕ್ ತಗೊಳಕ್ಕೆ ಬಂದಿದ್ದೀವಿ, ತೊಗೊಂಡು ಹೋಗ್ಬೇಕು. ಬನ್ನಿ ಗೈಸ್ ಹೋಗೋಣ. ಎಲ್ಲ ಬಾರ ನೋಡು ಇಲ್ಲಿ ಗೈಸ್, ಇಲ್ಲೇ ಇಕ್ಕವ್ರೆ. ಅರ್ಧ ಕೆ ಜಿ ತಗೋಬೇಕು ಬ್ರೋ. ಐಸ್ ಕೇಸು ಬಾರ ನೋಡು. ಮಾಮೂಲಿ ಬಾ ಬ್ರೋ, ಮಾಮೂಲಿ ಕೇಕೆ. ಹ್ಞೂ ಬಾರಲೇ. ಏನು ರೀ ಇಲ್ಲಿ ಯಾವಾಗಲೇ ತಿಂತಾ ಇದ್ದೀರಾ? ಆಯ್ ಮಾಡಿ ಹೋಗ್ಲಿ ಒಂದು. ಹ್ಞೂ ಅರ್ಧ ಕೆ ಜಿ ಇಲ್ಲ. ಎಷ್ಟು?
ಇದು ಮುನ್ನೂರ ಇಪ್ಪತ್ತು, ಚಾಕ್ಲೇಟು ಇವೆಲ್ಲ ನಾನ್ನೂರು. ಅದು ಬರುತ್ತೆ.
ಹ್ಯಾಪಿ ಬರ್ಡೇ ಶಂಕು ಅಂತ ಬರೀ ಬ್ರೋ. ಇಲ್ಲೇನಾದರೂ ಇಕ್ಕೋದಾಗಿದ್ರೆ ನೋಡು ಬ್ರೋ, ಗ್ಯಾಪ್. ಗೈಸ್ ಇವಾಗ ಪ್ಯಾಕ್ ಮಾಡಿಸಿದ್ದೀವಿ, ಇದನ್ನು ತೊಗೊಂಡು ಹೋಗ್ಬೇಕು. ಹೋಗೋಣ ಬನ್ನಿ ಗೈಸ್. ತಗೊಳಪ್ಪ ಸಂತು ಕೇಕು ಅಲ್ಲಿ ಇಕ್ಕಂಗೆ. ಗೈಸ್ ಕೇಕೆ ಬೀಳ್ಸ್ಬಿಟ್ಟಿದ್ದ.
ಗೊತ್ತಾಗ್ತೈತಲ್ಲೇ ಇದು ಖಾಲಿ ಬಾಕ್ಸ್ ಅಂತಲೇ.
ಗೈಸ್ ಶಂಕು ಪ್ರ್ಯಾಂಕ್ ಮಾಡೋಕೆ ಹೋಗಿ ನಾವು ನಿಮಗೆ ಪ್ರ್ಯಾಂಕ್ ಮಾಡಿದ್ದೀವಿ.
ಮನೆ ಹೋಗಿ ತೆಗ್ದಾಕಂತಿದ್ದ
ಇರಲಿ ಬಿಡು, ನಮ್ಮ ಶಂಕುನೂ ವೈಟ್ ಹೋಗೋಣ, ಇದು ವೈಟ್ಗೆ ಹಾಕೋಣ. ಹಾಕ
ನೆನ್ಪಿಗಿರೋದು. ಏಯ್ ಸುಮ್ಮನೆ.
ಏ ಹಾಕೋದಕ್ಕೆಲ್ಲ ರೆಡಿ ಆಗಿದೆ ಹುಡುಗ.
ನೀ ಸುಮ್ಮನೆ ಇರ್ಬೇಕಿತ್ತಣ್ಣ ನೀನು.
ಅಜೀಬು. ಕೇಕ್ ನೋಡ್ಬೇಕಾ?
ಶಂಕದು ಒಳಗಡೆ ಇರೋ ಮಾತೇನು
ಒಂದು ಕೆ ಜಿನೇನಾ ಅದು?
ಹಾಂ ಏಯ್ ತೋರಿಸ್ಬೇಕಂತೆ.
ಹೇಳು?
ಹಾಂ
ಶಂಕದ ಮನದೊಳಗಡೆ ಇರೋ ಮಾತುಗಳೇನು ಹೇಳು?
ಇಲ್ಲಿ ಸಿಗಲ್ವಾ?
ಏನು
Thank you China, thank you thank you.
ಹ್ಞೂ, ನೀ
ನೀವು
ಹ್ಞೂ
ಒಳ್ಳೆ ದುಡ್ಡು.
ಪ್ರೀತಿಸಿ ಪ್ರೀತಿ ಪ್ರೋತ್ಸಾಹ.
ನೋಡು, ಇದು ಯಾರು ಗೊತ್ತಾ ಇದು? ಹಾಂ ನೀನು ಎಕ್ಸು.
ಸೋಫಿಯಾ ಸೋಫಿಯಾ.
ನೋಡ್ರಿ ಮನು ನೋಡ್ರಿ ತಮ್ಮಂಗೋಸ್ಕರ. ಇದೊಂದು ಚುಚ್ಚ, ಇದೊಂದು ಚುಚ್ಚ, ಇದೊಂದು ಅಂತೂ ಚುಚ್ಚಲ್ಲ ಇವ್ನು, ನಂಗೆ ಗೊತ್ತು.
ಹಚ್ಕೊಳ್ಳೋದೇನಕ್ಕ ಕೈ ಕೈಯಾಗ ಹಿಡ್ಕೊಂಡು ಹಚ್ಚೋ ಶಂಕು.
ಹ್ಞೂ ಏಯ್ ಬಾಯಲ್ಲಿ ಇಟ್ಕ, ಬಾಯಲ್ಲಿ.
ಹಿಂಗೆ ಹಿಡ್ಕ, ಹಿಂಗೆ ಹಿಂಗೆ ಇಟ್ಕೊಂಡು ಹಿಂಗೆ ಹಚ್ಬಿಟ್ಟು ಹಿಂಗೆ ಇಕ್ಕ, ಹಂಗೆ ಹಿಂಗೆ ಅನ್ನು.
ಏ ಜೋಬಲ್ಲಿ ಇಟ್ಕೊಳ್ಳೋ ಎಲ್ಲಕ್ಕಿಂತ ಬೆಸ್ಟ್.
ಹಾಂ ಹೆಂಗೆಲ್ಲ ಒಂದ್ಸರಿ ಪ್ರಾಕ್ಟೀಸ್ ಮಾಡು.
ಪ್ರಾಕ್ಟೀಸ್ ಮಾಡು ಅವ್ನು ಬರೋವರ್ಗು.
ಹಿಂಗ
ಹಿಂಗೆ ಅಲ್ಲಿ ಏ ನೀಟಾಗಿ ಮಾಡಿ, ಅಭ್ಯಾಸ ಅವೆಲ್ಲ.
ಹಿಂಗೆ ಹಿಂಗಲ್ಲ.
ಹ್ಞೂ ಹ್ಯಾಪಿ ಬರ್ಡೇ ಟು you.
ಇಲ್ಲಿ ಪಾಪ ಬಂದ,
ಆಡ್ಸು ಕಿತ್ಕೊಂಡು ಆಡ್ಲಾಡ್ಸು ಅಲ್ಲಾಡ್ಸು. ಏ ವಿಶ್ ಮಾಡ್ರು ಎಲ್ಲ.
ಹಿಂಗೆ ಇಟ್ಕೊಬಿಡು.
ಹಾಕ ಹೋಗ ವಿಶ್ ಮಾಡ್ರಿ ಎಲ್ಲರೂ.
ಹೇಯ್
Happy birthday to you.
ಹಿಂದೆ ಹೋಗೊಂದು ಗಂಟಾ ಕಲೆ.
ನೋಡ್ರಿ ಗೈಸ್, ಫಸ್ಟ್ ಸೆಲ್ಫ್ ನಮ್ದು ನಾವು ನೋಡ್ಕೋಬೇಕು, ಆಮೇಲೆ ಎಲ್ಲರಿಗೂ. ಮಣ್ಣು ಹೋಗ್ರಿ ಗೈಸ್, ಮೊದಲು ಅಣ್ಣಂಗೋಸ್ಕರ ಕೇಕ್.
ಅಣ್ಣನ ಮಾತು ತಮ್ಮ ತೆಗ್ದಾಕಲ್ಲ, ತಮ್ಮನ ಮಾತು ಅಣ್ಣ ತೆಗ್ದಾಕಲ್ಲ.
ಯಾವ ಫೋನ್ ಮಾಡ್ತಾರೋ
ಬ್ರದರ್ಸ್ ಫ್ರಮ್ ಸೇಮ್ ಮದರ್.
ಬಾರ ಆಮೇಲೆ ಮಾತಾಡಿ ಅಂತಲೇ.
ಎಲ್ಲಾರ ಜೊತೆಗೆ ಇರ್ತಿದ್ದ ಹುಡುಗ
ತಮ್ಮನ್ ಬರ್ತಾ ಇರಲ್ಲ ಸೈಡ್ಗೆ ಹೋಗೋದು ಯಾಕೆ?
ಯಾಕೆ ನಾ ಎಂದು ಕರೆದರೆ ಸಾಕು.
ಸಾಕು.
ಒಂಚೂರು ಹೇರ್ ಸ್ಟೈಲ್ ಸಹ ಕರೆಕ್ಟ್.
ಇಲ್ಲಿ ನೋಡ್ರಿ ಒಂದು ಫೋಟೋ. ಏ ಅವನಿನ್ನೂ ಕಾಯ್ತಾವನೆ ಪಾಪ, ತುರುಕ್ ಬಂದ್ಬಿಟ್ಟಿದ್ಯಾ ಅಲ್ಲಿ.
ಎಲ್ಲೋ
ತಿನ್ನಲೆ
ನೀನ್ ತಿರ್ಸ್ಲೆ ನಾನ್ ತಿರ್ಸ್ಲ.
ಬಂಗಾರಿ ಸಿ ಫಾರ್
ಹಾಂ, ಸಿ ಫಾರ್ ಕೇಕು.
ಆಗಿರ್ಲಿಲ್ಲ.
V for Vimal.
ಇಲ್ಲೋಡ, ಆ ಕಡೆದಲ್ಲೇ ಬಂಗಾರಿ. ಬಂಗಾರಿ ಇಲ್ಲ ನೋಡಲ್ಲ, ಎಲ್ಲಿ ನೋಡ್ತಿದ್ಯಾ?
ಅಲ್ಲ ನೋಡ, ಎದ್ ನೋಡ್ತಾವನೆ ಇಷ್ಟು ಈಗ ನೋಡ.
ಅದು ಮಾಮೂಲಿ ಫೋಟೋ,
ಅವ್ನ್ ಲಾಗಿಗೆ ಹೋಗ್ಬೇಕಲ್ಲಿ.
ಮಾಮೂಲಿ ಫೋಟೋ.
ಬಂಗಾರಿ ಇಲ್ಲೋಡಿಲಿ, ಓಯ್ ಬಂಗಾರಿ,
ನಿಮ್ದು ಫ್ಯಾಮಿಲಿ ನಿಮ್ದು ಅಂದ್ರೆ ನಿಮ್ ಸಬ್ಸ್ಕ್ರೈಬರ್ಸ್ ಫ್ಯಾಮಿಲಿ.
ಓಲೋ ಜುವಾನ್ ಕೇಸರಿ.
ಬೋಲೋ ಜುಬಾನ್ ಕೇಸರಿ ಅನ್ನು.
ಅದು ಬಾತ್ರೂಮ್ ಬಾತ್ರೂಮಲ್ಲಿ ಕೈ ಇಟ್ಟಂಗೈತದು.
ಏ ಇಲ್ಲಿ ನೋಡ್ರಲ್ಲಿ,
ಹಾಂ ಇಟ್ಕೊಳ್ಳೋ ಜುವಾನ್ ಕೇಸರಿ ಇದು ಒಂದೊಂದ್ಸತಿ ಫೋಟೋ ತೆಗೆದ್ಬಿಡ್ತೀನಿ.
ಹಿಂಗಿರ್ತಾವ ಹಿಂಗೆ
ಕಷ್ಟಪಡ್ತವ್ರೆ ಲೈಟ್ ಬಾಯ್ಸ್ ಇಲ್ಲ ಆ ಕಡೆ ಈ ಕಡೆ. ಈ ಕಾರ್ಯಕ್ರಮ ಇಷ್ಟು ನೀಟಾಗಿ ಮುಂದೆ ಬರಬೇಕು ಅಂದರೆ ಕ್ಯಾಮ್ರಾಮ್ಯಾನು ಮತ್ತು ಲೈಟ್ ಬಾಯ್
ನೀನಾಗ ನೀನೇ ಬಿಲ್ಡಪ್ ಹಾಕಂತೀಯ, ಗೊತ್ತಾಯ್ತು ಬಿಡು.
ಎಡಿಟಿಂಗ್ ಎಡಿಟಿಂಗ್
ಇವರೆಲ್ಲ ಇವರೆಲ್ಲ ಇಷ್ಟು ಕಷ್ಟಪಡ್ತಿದ್ದಾರೆ.
ಎಡಿಟರು ಎಡಿಟರು.
ಬಂಗಾರ ಇದನ್ನ ಕ್ಲಿಪ್ಪೇ ಹಾಕ್ಬೇಡ ಹೇಳ್ತೀನಿ, ಕ್ಲಿಪ್ಪೇ ಹಾಕ್ಬೇಡ.
ಬಾ ಗೈಸ್, ನೋಡಿ ಗೈಸ್, ಬರೀ ಚೆಲ್ಲಾಟಗಳು, ಬರೀ ಚೆಲ್ಲಾಟ, ಎಲ್ಲೋದ್ರು ಚೆಲ್ಲಾಟ. ಓ ಸಿಂಹ ಆದರೂ ಸಿಂಹ.
ಆರನ್ ಬರ್ತಡೆ
ಇನ್ನೊಂದ್ಸರಿ ಹೋಗು.
ಹೋಯ್ತು ನೋಡು, ಹಿಂದಗಡೆ ಕಲರೆಲ್ಲ ಇದಂಗೆ ಬರ್ತೈತೆ ಇದಂಗೆ ಬರ್ತೈತೆ. ಏಯ್
ಓ ಕುಚಿಕುಗಳು ಇಬ್ರು ಸ್ಮೈಲ್ ಮಾಡ್ರೋ, ಸ್ಮೈಲ್ ಮಾಡ್ರೋ.
ಕೈ ಮೇಲೆ ಕೈ ಹಾಕೊಳ್ಳಿ.
ನೀವು ಬಾರಣ ಇವಾಗ ಮಣಿತನ ಸಾಕು.
ಸೌತ್
ಇರ್ಲಿ ಬಿಡ. ಆನ್ ಮಾಡಿ
ಥೋ, ನಿನ್ ಕೈಯಲ್ಲಿ ತಿನ್ಸಪ್ಪ.
ತಿನ್ನಿಸ್ಲಿಲ್ಲ ಅಂದ್ರೆ ಬೇಡ ನೀನು ಅಂತ ಆಟಗಳ.
ಹ್ಞೂ
ನೋಡು ಖುಷಿ ನೋಡು.
ಆಯ್ತಾ?
ಹ್ಞೂ
ಎತ್ಕ ಬರ್ರಲ್ಲಿ ಒಂದು ಕೆ ಜಿ ತಗೊಬಂದವ್ರು ಹೋಗಿ.
ತಿನ್ರಿ ತಿನ್ರಿ, ಜೀವನದಾಗ ತಿನ್ಬೇಕು, ಸಾಯ್ಬೇಕು.
ಹೇಳಲೇ ಗೈಸ್, ಏನು ಯಾರು ಹೇಳಕ್ ಹೋಗ್ತಾನೆ, ಆಮೇಲೆ ಕ್ಯಾಮ್ರಾ ನೋಡಿ ಸದ್ನ ಯಾಕೋ ಎದ್ರುಕ ಬಿಡ್ತಾನೆ.
ಹೂವ ನಮ್ಮ ಬೆಳಿಗ್ಗೆ
ಹ್ಞೂ
ಹ್ಮ್
ಮನೋನ್ ಕರೀರಲ್ಲಿ
ಎಲ್ಗ
ಮನು ಜಿಮ್ಗೆ
ಏನ್ ಜಿಮ್ಮು? ಜಿಮ್ಮಿಗೆ ಸೇರ್ತಿದ್ಯೇನಾ?
ವರ್ಕೌಟು ಹ್ಞೂನಪ್ಪ, ನಕ್ಕನ್ಲೇ ಥರ ಫುಲ್ಲು ವ್ಲಾಗ್ ಮಾಡ್ಕೊಂಡು.
ಬೆಳ್ ಬೆಳಗ್ಗೆನೆ ಎದ್ಬಿಟ್ಟು
ಹ್ಞೂ ಚಿನ್ನೋ ಅಂತ ಹೇಳ್ಕೊಂಡು.
ಗೈಸ್, ನಾನು ಬಿಗ್ ಬಾಸ್ ಒಳಗೆ ನುಗ್ತೀನಿ, ಗೇಟ್ ಹೊಡಾಕ್ತೀನಿ ಅಂದ್ರು.
ಗಾಯ್ಸ್ ಇಷ್ಟು ದಿನ ತುಡಿಕಂತಿದ್ದ ವಿಡಿಯೋ ಬರ್ಲಿ ಅಂತ ನಿಧಾನ ತಿಂತಾವ.
ಹ್ಞೂ ಪಾರ್ಟಿ ಎಲ್ಲೋ ಬಾರೋ ಹೋಗೋಣ ಹೋಗೋಣ ಬಾ.
ಇವತ್ತು ಬೇಡ ಸುಮ್ಮನೆ ನಾಳೆ ಫೋನಲ್ಲಿ.
ಅಯ್ಯೋ ನೀನು ಕರೆದ್ಮೇಲೆ ಏನು.
ಅವ್ನು ತೆಗಿಲಿಲ್ವೇನಂದ್ರೆ
ಓ ಮನು ಫುಲ್ಲು ಮೂಡಲ್ಲಿ.
ಅಯ್ಯೋ ಇದೇ ಬೆಂಡಾಗಿ ಹೋಗ್ತೈತೆ.
ಹೇಳ್ರಿ ಮನು, ಯಾವ್ದಾರು ಒಂದು ಸಾಂಗ್ ಹಾಡು ಹಾಡೋಣ.
ತಮ್ಮ ಮೋನಿಕಾ ಅಂದ್ರೆ ಅಣ್ಣ ಅಂಬಿಕಾ ಅಂತ ಐತೆ ಯಾಕು?
ಜಶು ರಸಲೀಲೆ ಐತೆ, ತೆಗಿಲ್ಲ.
ಹಾಂ ತೆಗೀದು.
ನೀನು ಬಾ, ನಾನು ಬರ್ತೀನಿ, ಜೊತೆಗೆ ಮೀಟ್ ಆಗದ.
ಓ ಬಿಡ್ರಿ
ಏ ಅಲ್ಲ
ತೆಗಿಲ್ಲ ಐತೆ.
ಏ ಬಂಗಾರಿ
ಗೈಸ್, ಇವಾಗ ನಮ್ಮ ಹುಡುಗ ಪಾರ್ಟಿ ಕೊಡಿಸ್ತಾನಂತೆ, ಅದಕ್ಕೋಸ್ಕರ ಹೊರಟಿದ್ದೀವಿ. ನಿಮಗೆ ಆಮೇಲೆ ಸಿಗ್ತೀನಿ ಗೈಸ್. ಆರ್ಯ ಪಾರ್ಟಿ ಬರ್ತಾನೆ ನೋಡು, ವಿಡಿಯೋ ಬರಬೇಕು ಅಂತ. ಹಾಯ್ ಮಾಡ್ರಿ ಒಂದು.
Hi guys.
Hello hello.
ಗೈಸ್ ಕೊನೆಗೂ ರೀಚ್ ಆಗಿದ್ದೀವಿ. ಈಗ ಫ್ರೈಡ್ ರೈಸ್ ಹಾಕ್ತೇನೆ ನಮ್ಮ ಹುಡ್ಗ. ಎಷ್ಟು ಫ್ರೈಡ್ ರೈಸ್ ಹೇಳು?
ಐವತ್ತು.
ಲೇ, ಎಷ್ಟು ಪ್ಲೇಟ್ ಹಾಕಿಸ್ತೀಯ ಅಂದಿದ್ದು?
ಎಷ್ಟು ಜನ?
ಎಂಟು. ಎಗ್ ತಿಂತೀಯಣ್ಣ? Egg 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 ಹಾಂ, ಎರಡು ಎರಡು ಎಗ್ಗು ನೋಡ್ರಿ ಇತ್ತ ಒಂದ್ಸಲಿ.
ಹೇಗೇನು ತಿನ್ನ ನೀನು? ಎಗ್ ತಿಂತೇನೋ ನೀನು? Manu ಒಬ್ಬನಿಗೆ
ಸ್ಮೈಲ್ ಸ್ಮೈಲ್ ಆಗ್ತಾ ಇದೆ ಅಂಕಲ್. ಏನ್ರ ಅಂಕಲ್, ಏನ್ರ ಅಂಕಲ್? ಹಾಂ ಹಾಂ,
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡೋದೇ ದೇವ್ರು.
ಜೋರಾಗಿ ಹೇಳ್ರಿ, ತಡೀರಿ ಬರ್ತೀನಿ ಅಲ್ಗೇನೆ. ಹ್ಞೂ ಹೇಳ್ರಿ ಅಂಕಲ್. ಹಾಂ,
ಅವರಿಂದ ಮಾತಾಡಿಸಿದ್ರೆ ನೆಮ್ಮದಿ ಆನಂದ ಆಗುತ್ತೆ.
ಹಂಗ ಫುಲ್ ಇಬ್ರು ಕುಚಿಕೋಣ ನೀನು ಅವರು. ಹಾಂ, ಇಬ್ರು ಫ್ರೆಂಡ್ಸಾ?
ಫ್ರೆಂಡ್ಸು ಇದ್ದಂಗೆ ಇವಾಗ ನಾವು ಫ್ರೆಂಡ್ಸ್ ಆದ್ವಿ.
ಹಾಂ ಹಾಂ. ಗೈಸ್ ಈಗ ಕಾಯ್ತಾ ಇದ್ದೀವಿ, ಇನ್ನೂ ಅರ್ಧ ಗಂಟೆ ಆಗಿತ್ತು ಆಗ್ತದೆ ಅಂದರು. ಸೊ ಇಲ್ಲೆಲ್ಲ ರೆಡಿ ಮಾಡ್ತಾವ್ರೆ. ಎಷ್ಟು ಒಂದು ಅರ್ಧ ಗಂಟೆ ಬೇಕು ಅಂದರು, ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ.
ಡಿಸೆಂಬರ್ಗೆ ಹೋಗ್ಬೇಕಣ್ಣ.
ಆದಮೇಲೆ ತಿನ್ನೋಣ ಗೈಸ್. ಎಲ್ಲ ಇವಂದೆ ಎಲ್ಲಿ ಅವ್ನು ಸಿಂಕು? ಹಾಂ, ಈ ಕಡೆನೆ ಇವಂದೇ ಪಾರ್ಟಿ ಇವತ್ತು.
ಅವೆಲ್ಲ ಹೋಗಂಗಿದ್ರೆ ಡಿಸೆಂಬರ್ ಅಷ್ಟೇ, ತಿರ್ಗಾ ಜನವರಿಗೆಲ್ಲ ಆಗಲ್ಲ.
ಗೈಸ್ ಪಾಪ ಇಲ್ಲಿ ನಮ್ಮ ಬ್ರೋದು ಫೋನು ಹೊಲ್ಟೋಗ್ಬಿಟ್ಟೈತೆ ಯಾಕೋ ನೋಡ್ರಿ. ಈಗ ಇವಾಗ ಹಂಗೆ ಬರ್ತೈತೆ, ಹಂಗೆ ಹೋಗ್ತೈತೆ. ತಡೀರಿ ಈಗ ಆನ್ ಮಾಡ್ತೀನಿ.
ಕೈ ಯಾಕೆ ಹಂಗೆ ಶೇಕ್ ಮಾಡ್ತಿದ್ದೆ?
ಹಾಂ ನೋಡ್ರಿ, ಇವಾಗ ಹಿಂಗೆ ಬರ್ತೈತೆ, ಆಮೇಲೆ ಹಂಗೆ ಆಫ್ ಆಗಿ ಹೋಗ್ತೈತೆ.
ಏನಾಯ್ತು ಅದಕ್ಕೆ?
ಮೆಕ್ಯಾನಿಕ್ ಹತ್ರನೇ ಹೋಗ್ಬೇಕೇನೋ.
ಅಂತ ಕರ್ಕೈತೆ
ಪಾಪ ಅಲ್ಲಿ ಫೋನ್ ಹೋಗೈತೆ ಅಂತ ಅವ್ರ ಫೀಲಿಂಗಲ್ಲಿದ್ದರೆ ನೀವು
ಮತ್ತೆ ಮೆಕ್ಯಾನಿಕಲ್
ಪಕ್ಕದಲ್ಲಿ ಬೈಕ್ ಗ್ಯಾರೇಜ್ ಐತೆ ನೋಡಿ.
ಹ್ಞೂ ಎರಡು ಅಮ್ಮ.
ಯಾ ಇಬ್ರು ಯಾವ್ದು ಹಾಕೋ ಬಂದ್ರಿ ಹೇಳ್ರಿ? ಯಾವ್ಯಾವ ಬ್ರ್ಯಾಂಡ್ ಹಾಕಿದಿರಿ?
ಏನಾಯ್ತು ನೋಡಲ್ಲಿ ಫಸ್ಟ್ ಅದನ್ನ ಆಗ್ತಾಯ್ತದ ಅದ್ರ.
ನೀವು ಸ್ವಿಚ್ ಆಫ್ ಮಾಡಕ್ ನೋಡ್ದ?
ಕರೆಕ್ಟಾಗಿ ಆಫ್ ಆಗೋಯ್ತಾ? ಕರೆಕ್ಟು
ನಾನು ಸುಮ್ಮನೆ ಕೈ ಹಿಡ್ಕೊಂಡಿದ್ದೆ.
ಅದೇ ತದೇ ಆಫ್ ಆಗೋಯ್ತಾ?
ಹಾಂ, ಏನಾಯ್ತು ಅಂತ ಗೊತ್ತಿಲ್ಲ.
ಯಾವ್ದೋ ಮೊಬೈಲಿಂದ ರೆಡ್ಮಿನಾ?
ಗೈಸ್ ಕೊನೆಗೂ ಆನ್ ಮಾಡಿಬಿಟ್ಟೆ. ನಾವಿರೋದು ಏನಕ್ಕೆ ಆನ್ ಮಾಡೋಕ್ಕೆ, ಏನಂತೀಯ?
ನಂಗೂ ಹಾಟ್ಸ್ಪಾಟ್ ಆನ್ ಮಾಡ್ಕೊ.
ಗೈಸ್ ಕೊನೆಗೂ ಆನ್ ಮಾಡಿಬಿಟ್ಟೆ. ಏನಾದ್ರು ಹೊಲ್ಟೋಗೈತೆ ನೋಡು, ಯಾಕೋ ವಾಲ್ಪೇಪರ್ ಬೇರೆದು ಬಂದೈತೆ ನೋಡಪ್ಪ. ಫ್ಲ್ಯಾಶ್ ಗೀಶ್ ಏನಾದರೂ ಆಗೈತೇನೋ?
ಮೂರಾಯ್ತು ಅಣ್ಣ ನೋಡೋಣ.
ಹೋಗ್ ಹತ್ರಕ್ಕೆ ಹೋಗ್ ಬೇಗ ಹಾಕಿಸ್ಕೊಂಡು
ಇಲ್ಲ ತಾನೇ ಗೈಸ್? ಇನ್ನೂ ಆದರೆ ಇನ್ನೂ ಫ್ರೈಡ್ ರೈಸ್ ಬಂದಿಲ್ಲ, ಅದಕ್ಕೋಸ್ಕರ ಕಾಯ್ತಾನೇ ಇದ್ದೀವಿ.
ನೋಡಿ ಇವಾಗ ಫೋಕಸ್ ಆಗ್ತಿರೋದು ನೀವು.
ಇನ್ನೂ ಮಾಡ್ತಾಯ್ತು ಅಂಕಲ್ಲು.
ತಗೊಳ
ಅಲ್ಲ ಫೋನು ಗೈಸ್, ಈ ಫೋನು ನಾಳೆಗೆ ತಗೊಂಡ್ರೆ ಒಂದು ವರ್ಷನ ಕರೆಕ್ಟಿಗೆ? ನೀವತ್ತೇ ಹೊಲ್ಟೋಗ್ಬಿಡೋದಲ್ಲ
ಅದನ್ ಬಿಟ್ಟು ಹೇಳ ಯಾವನ.
ಪಾರ್ಟಿ.
ಹೋಗಿರಿ ಇನ್ನೊಂದು ತಗೊಂತಿದ್ದೆ.
ಹ್ಞೂ ಗೈಸ್ ಕೊನೆಗೂ ಬಂತು ಫ್ರೈಡ್ ರೈಸ್. ನನಗೆ ಕೊಡು.
ತಗೊಳ್ಳಲಿ ತಗೊಳ್ಳಿ
ಇಲ್ಲಿ ಇಲ್ಲಿ ತಿಂತೀನಿ ಸುಮ್ಮನೆ ಹೇಳಿ. ಸೊ it ಇಟ್ಕೊಳ್ಳ ಸಂತು, ಇಟ್ಕೊಳ್ಳೋ.
ಪಾಪು, ಹೊಗೆ ಬತ್ತೈತ್, ವಿಡಿಯೋ ಮಾಡು.
ಏ ಐದು ನಿಮಿಷಕ್ಕೆ ಹಾಕ್ತಾರೆ ತಗೊಳ.
ಹೋಗಿ ಹೋಗಿ
ಐದು ನಿಮಿಷನೂ ಇಲ್ಲ, ಎರಡು.
ನೋಡ್ರಾಯ್ತಾ? ಮನು ಫೀಲ್ ಮಾಡ್ತಾನಪ್ಪ ಈಟಿ ಈಟಿ ಹಾಕೊಂಡು.
ಅರೆ ಫೀಲ್ ಮಾಡಿ ನೀನೊಂದ್ಸತಿ.
ಅವು ಹೊಗೆ ಬಿಡೋದ್ರಲ್ಲಿ ಅವನು ಅವಾಗ್ಲಿಂದ. ನೋಡ್ರಿ ಮನು ಮನು. ಗೈಸ್ ಕೊನೆಗೂ ಈಗ ಮನೆಗೆ ಹೊರಟಿದ್ದೀವಿ. ಬನ್ನಿ ಗೈಸ್ ಹೋಗೋಣ.
ಸಾಯಂಕಾಲನೂ ಬರೋರು, ಮಧ್ಯಾಹ್ನನೂ ಬರೋರು.
ಸೆಕೆಂಡ್ ಅದಕ್ಕೆ ಮುಂಚೆ ಇನ್ನೂ ಒಂದು ಬ್ಯಾಚ್ ಇತ್ತು.
ಯಾಕೆ ಹಂಗೆ ಬೆವ್ತೋಗಿದ್ಯಾ? ಫುಲ್ ಖಾರ ಆಯ್ತಾ?
ಹ್ಞೂ, ಏನು ಮಾಡೋದು?
ಈಗ ಇವರೆಲ್ಲ ಬರ್ತಾರೆ.
ಹಾಂ, ಫುಲ್ ಲವ್ ಫೇಲ್ಯೂರು
ಈಗ ವೈಭವ್ ಬಂದಿದ್ದಾರೆ ನಿನ್ನೆ ಬಂದಿದ್ದಾರೆ.
ಗೈಸ್. ಅವರೆಲ್ಲ ಮನೆಗೆ ಹೋದ್ರು. ನಾವೀಗ ಎಲ್ಲಿಗೆ ಬಂದಿದ್ದೀವಿ ಅಂದರೆ ಬೈಪಾಸ್ ಹತ್ರಕ್ಕೆ. ಯಾಕೆ ಅಂದರೆ ನಾನು ಎಮ್ ಟಿ ಓಡಿಸ್ಬೇಕು ಅಂದರೆ ಎಮ್ ಟಿ ತಗೋಬೇಕು ಅಂತ ಇತ್ತು. ಈ ಶೇಪ್ ನೋಡೇ ಹಂಗಾಗಿದ್ದು ಗುರು. ಈ ಶೇಪ್ ನೋಡ್ಬಿಟ್ಟು ತಗೊಳ್ಳೋಣ ಅಂತಂದು ಇದ್ದೆ. ಆದರೆ ಇವಾಗ ಚೇಂಜ್, ಡ್ರೀಮ್ ಚೇಂಜ್ ಮಾಡಿದ್ದೀನಿ. ಆದರೂ ಒಂದ್ಸಲ ಓಡಿಸ್ಬೇಕು ಅಂತ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಬನ್ನಿ ಗೈಸ್, ಈಗ ಓಡ್ಸೋಣ.
ಲೇ, ಹೆಂಗ್ ಮಾಡ್ಬೇಡ. ಓ, ನಾನು ಬಿದ್ದೋಗ್ತೀನಿ, ಬ್ಯಾಲೆನ್ಸ್ ಸಿಗಲ್ಲ.
ಗೈಸ್, ಇವಾಗ ತಾನೇ ಮನೆಗೆ ಬಂದೆ. ಅವಲ್ಲೇ ನಿಮಗೆ ನಾನು ಹೇಳಿದ್ನಲ್ಲ ಎಮ್ ಟಿ ಫೇವ್ರೇಟ್ ಅಂತ. ಎಮ್ ಟಿ ಅವಾಗ ಒಂಥರ ಫೇವ್ರೇಟ್ ಆಗಿಬಿಟ್ಟಿತ್ತು. ಆ ಶೇಪ್ ನೋಡೇ ಫ್ಲ್ಯಾಟ್ ಆಗೋಗ್ಬಿಟ್ಟಿದ್ದೆ. ತಗೋಬೇಕು ತಗೋಬೇಕು ಓಡಿಸ್ಬೇಕು ಅಂತ. ಇವಾಗ ಡ್ರೀಮ್ ಚೇಂಜ್ ಮಾಡಿಬಿಟ್ಟಿದ್ದೀನಿ. ಏನಾದ್ರು ದೊಡ್ಡದಾಗಿ ಅಂದರೆ ಇವಾಗ ಒಂದು ಲ್ಯಾಂಬೋರ್ಗಿನಿ ಅಂತ ಫಿಕ್ಸ್ ಆಗಿದ್ದೀನಿ. ಅದನ್ನು ತಗೊಂಡೇಬೇಕು, ಲ್ಯಾಂಬೋರ್ಗಿನಿ ತೊಗೊಂಡೇ ತೊಗೊತೀನಿ ಅಂತ ಹೇಳ್ತೀನಿ. ಏನಾದ್ರು ದೊಡ್ಡದಾಗಿ ಏನಾದ್ರು, ಇವಾಗ ಚಿಕ್ಕ ಚಿಕ್ಕಲ್ಲೇ ಇದ್ದರೆ ಚಿಕ್ಕ ಚಿಕ್ಕದಾಗೆ ಇದ್ಬಿಡ್ತೀವಿ. ದೊಡ್ಡದಾಗಿ ಏನಾದ್ರು ಸಾಧನೆ ಮಾಡಬೇಕು, ದೊಡ್ಡದಾಗಿ ಏನಾದ್ರು ತಗೋಬೇಕು ಅಂತ ಅದಕ್ಕೆ ಫಿಕ್ಸ್ ಮಾಡಿದ್ದೀನಿ. ಸೊ ವರ್ಕ್ ಮಾಡೇ ಮಾಡ್ತೀನಿ, ಅದನ್ನು ತಗೊಂಡೇ ತಗೊಂತೀನಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನಾನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈಗ ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. Okay friends, see in the next video.